ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಉಳ್ಳಾಲ ಸಯ್ಯದ್ ಮದನಿ, ಉಳ್ಳಾಲ್ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ, ದಕ್ಷಿಣ ಭಾರತದ ಅಜ್ಮೀರೆಂದೇ ಖ್ಯಾತಿ ಪಡೆದ ಜನದನಿ. 432ನೇ ವಾರ್ಷಿಕ ಆಚರಿಸುವ ಸಂಭ್ರಮದ ನಿರೀಕ್ಷೆ, 50 ಲಕ್ಷ ಜನ ಸೇರಲಿರುವ ನಿರೀಕ್ಷೆ. ಉಳ್ಳಾಲ ಪ್ರಸಿದ್ಧ ಮದನಿ ಕಾಲೇಜ್, ದೇಶ ವಿದೇಶಗಳಿಗೆ ನೀಡುವ ದೀನಿ ನಾಲೆಜ್. ಸಯ್ಯದ್ ಮದನಿ ಅಲ್ಲಾಹುನೊಂದಿಗೆ ಇಟ್ಟ ಪ್ರೀತಿ, ಪ್ರೀತಿಸಿದವರನ್ನು ಪ್ರೀತಿಸುವುದು ಇಸ್ಲಾಂ ಧರ್ಮದ ನೀತಿ. ಅಲ್ಲಾಹುವಿನೊಂದಿಗೆ ಮಾಡಿದ ಸತತ ಫಲದ ಸುನ್ನತ್, ರೋಗಿ ರುಜಿನಗಳ ಮದನಿ ಕರಾಮತ್. ಮದನಿ ಹಾಲಿಗೆ ಎದುರು ಅಚ್ಚುಕಟ್ಟಿನ ಕೆರೆ, ಪ್ರವಚನ ಕೇಳಲು ಜನಸಾಗರದ ನೊರೆ. ಲಕ್ಷ ಲಕ್ಷ ಜನರು ವಹಿಸುವವರು ಸಮಾಧಾನ, ಸ್ವಯಂ ಸೇವಕರ ಸಿಹಿ ಮಾತಿನ ಸಿಂಚಾನ. ಭಾರತದ ಮೂಲೆ ಮೂಲೆಗಳಿಂದ ಮಾಡುವವರು ದಾನ, ಉರುಸಿನ ಕೊನೆ ದಿನದಂದು ನೀಡುವರು ಅನ್ನದಾನ. ದುವಾ ಮಾಡಲು ಬನ್ನಿರಿ ಮದನಿ ಹತ್ತಿರ, ಭಯಭಕ್ತಿಯಿಂದ ಬೆಚ್ಚಾಗಿಸಿ ನಿಮ್ಮ ನೆತ್ತರ. ಸೇರುವವರು ಇಲ್ಲಿ ಸರ್ವಧರ್ಮದವರು, ಕೋಮು ಸೌಹಾರ್ದತೆಯ ಮರ್ಮದವರು. ಮದನಿ ದರ್ಗದ ವಿದ್ಯುತ್ ಅಲಂಕಾರ, ಮದನಿಯವರ ರೌಲಾ ಬಂಗಾರದ ಸಿಂಗಾರ. ಖ್ಯಾತ ಮತ ಪಂಡಿತರ ಮತ ಪ್ರವಚನ, ಮಾಧ್ಯಮದವರು ಪಡೆಯುವರು ಅಚ್ಚುಕಟ್ಟಿನ ಚಿತ್ರಣ. ತಾಜುಲ್ ಉಲಮರ ನಿಷ್ಠುರ ವಿದ್ಯುದಾನ, ದೇಶ ವಿದೇಶಗಳಿಗೆ ನೀಡುವರು ದೀನಿ ಜ್ಞಾನ. ಸೌಮ್ಯ ಸ್ವಭಾವದ ಸಜ್ಜನ ಅಧ್ಯಕ್ಷರು, ಉಳ್ಳಾಲಕ್ಕೆ ಇವರೊಬ್ಬ ದಕ್ಷ ಆಡಳಿತ ಮತ ಸದಸ್ಯರು. ಕರ್ನಾಟಕ ಸರ್ಕಾರ ಉಳ್ಳಾಲಕ್ಕೆ ನೀಡಿದ ಅನುದಾನ, ಉಳ್ಳಾಲ ಶಾಸಕರು ಸಮಿತಿಗೆ ನೀಡಿದ ವರದಾನ. ನೀವೆಲ್ಲ ಒಮ್ಮೆ ಬನ್ನಿ ಜಿಯಾರತಿಗೆ, ಸಯ್ಯದ್ ಮದನಿ ನೀಡುವ ಸಫಾ ಹಜರಾತಿಗೆ. ಉಳ್ಳಾಲ ಸಯ್ಯದ್ ಮೊಹಮ್ಮದ್ ಶರೀಫುಲ್ ಮದನಿ, ದಕ್ಷಿಣ ಭಾರತದ ಅಜ್ಮೀರೆಂದೇ ಖ್ಯಾತಿ ಪಡೆದ ಜನದನಿ. ಇಷ್ಟು ಹೇಳಿ ನನ್ನ ಈ ಕವನವನ್ನು ನಿಲ್ಲಿಸುತ್ತೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.